ನಿಮಗೆ ಇತ್ತೀಚೆಗೆ ಇಂದೋರ್ನಲ್ಲಿ ನಡೆದ ಘಟನೆ ಬಗ್ಗೆ ಗೊತ್ತಿರಬಹುದು. ರಾಜ ರಘುವಂಶಿ ಅನ್ನೋರು ಸೋನಂ ಅನ್ನೋನು ಬಹಳ ಸಡಗರದಿಂದ ಮದುವೆ ಆಗ್ತಾರೆ. ಆದ್ರೆ ಸೋನಂ ತನ್ನ ತಂದೆಯ ಪ್ಲೈವುಡ್ ಕಾರ್ಖಾನೆಯಲ್ಲಿ ಕೆಲಸ ಮಾಡ್ತಿದ್ದಂತಹ ಕಾರ್ಮಿಕನ್ನ ಲವ್ ಮಾಡ್ತಾ ಇರ್ತಾರೆ. ಮದುವೆ ಆದ್ಮೇಲೆ ಇಬ್ರು ಮೇಘಾಲಯಕ್ಕೆ ಹನಿಮೂನ್ಗೆ ಹೋಗ್ತಾರೆ. ಈಕೆ ಮೊದಲನೇ ತನ್ನ ಲವರ್ ಹತ್ರ ಮಾತಾಡ್ಕೊಂಡು ಇನ್ನು ಮೂರು ಜನನ ಸೇರಿಸ್ಕೊಂಡು ಅವರು ಅಲ್ಲಿಗೆ ಬಂದು ರಾಜನನ್ನ ಕೊಲ್ತಾರೆ, ಬಾಡಿಯನ್ನ ಡಿಸ್ಪೋಸ್ ಮಾಡ್ತಾರೆ. ಬಾಂಗ್ಲಾದೇಶಿ ಸ್ಮಗ್ಲರ್ಸ್ ಬಂದು ಕಿಡ್ನಾಪ್ ಮಾಡ್ಕೊಂಡು ಹೋದ್ರು ಅಂತ ಹೇಳ್ತಾರೆ. ಆದ್ರೆ ಪೊಲೀಸರ ಹುಡುಕಾಟದಲ್ಲಿ ಬಾಡಿ ಸಿಗುತ್ತೆ. ಆಮೇಲೆ ಸೋನಂಗೋಸ್ಕರ ಹುಡುಕಾಟ ನಡೆಯುತ್ತೆ. ಹದಿನೇಳು ದಿವಸ ಆದ್ಮೇಲೆ ಅವರೇ ಬಂದು ಸರೆಂಡರ್ ಆಗ್ತಾರೆ. ಇದು ಒಂದು ಕೇಸ್ ಆಗಿದ್ರೆ, ಮೀರತ್ತಲ್ಲಿ ಮುಸ್ಕಾನ್ ರಸ್ತೋಗಿ ಅನ್ನೋರು ಸೌರವ್ ರಜಪೂತ್ ಅನ್ನೋರ್ನ ಮದುವೆ ಆಗಿ ಆಮೇಲೆ ಅವ್ರ ಲವರ್ ಸಾಹಿಲ್ ಅನ್ನೋರ್ ಜೊತೆ ಸೇರಿ ಅವ್ರನ್ನ ಕೊಲೆ ಮಾಡಿ ಬಾಡಿನ ತುಂಡು ತುಂಡು ಮಾಡಿ ಡ್ರಮ್ಮಲ್ಲಿ ತುಂಬಿಸಿ ಸಿಮೆಂಟ್ ಸುಮ್ ತುಂಬಿಸಿಟ್ಟಿರ್ತಾರೆ. ಆಮೇಲೆ ಸಿಗಾಕೊಳ್ತಾರೆ. ನಿಮಗೆ ಯಾರನ್ನಾರು ಮದುವೆ ಆಗಕ್ಕೆ ಇಷ್ಟ ಇಲ್ಲ ಅಂತಂದ್ರೆ ಮೊದಲೇ ಮನೇಲಿ ಹೇಳ್ಬಿಡಿ, ಇಲ್ಲ ಅವ್ರ ಹತ್ರನಾದ್ರೂ ಹೇಳ್ಬಿಡಿ. ಮನೆಯವರ ಬಲವಂತಕ್ಕೋ ಮನೆಯವ್ರ ಮೇಲಿರೋ ಪ್ರೀತಿಗೋ ರೆಸ್ಪೆಕ್ಟ್ಗೋ ನೀವು ಮದುವೆ ಆದ್ರೆ ಅದಾದ್ಮೇಲೆ ಜೀವನ ಚೆನ್ನಾಗಿರ್ಲಿಲ್ಲ, ನಿಮಗೆ ಬೇಕಾಗಿದ್ದು ಸಿಗ್ಲಿಲ್ಲ ಅಂತಂದ್ರೆ ಆ ಪ್ರೀತಿ ರೆಸ್ಪೆಕ್ಟೇ ದ್ವೇಷ ಕನ್ವರ್ಟ್ ಆಗುತ್ತೆ. ಅದು ಮನೆಯವ್ರ ಮೇಲೂ ಹೌದು, ನಿಮ್ಮ ಪಾರ್ಟ್ನರ್ ಆಗಿ ಬಂದಿರೋರ್ ಮೇಲೂ ಹೌದು. ಹಕ್ಕಿ ಪಂಜರದಿಂದ ಹೊರಗಡೆ ಇದ್ದಾಗ ಹಾರೋಗ್ಬೇಕಷ್ಟೇ ಸ್ವತಂತ್ರಕ್ಕೆ, ಒಳಗಡೆ ಇದ್ದಾಗ ಹೋರಾಡಬೇಕಾಗತ್ತೆ. ಸುಮ್ಮನೆ ನಿಮ್ಮ ಒಂದು ಸ್ವಾರ್ಥಕ್ಕೆ ಇನ್ನೊಬ್ಬರ ಜೀವನನ ಇನ್ನೊಬ್ಬರ ಕುಟುಂಬನ ಹಾಳು ಮಾಡ್ಬೇಡಿ. ನೀವು ಅಷ್ಟೇ, ನೀವು ಮದುವೆ ಆಗ್ತಿದ್ದೀರಾ ಅಂತಂದ್ರೆ ಬ್ಯಾಕ್ಗ್ರೌಂಡ್ನ ಚೆನ್ನಾಗಿ ವೆರಿಫೈ ಮಾಡ್ಕೊಂಡು ಅವ್ರ ಮನಸ್ಸಲ್ಲಿ ಏನಿದೆ ಅಂತ ತಿಳ್ಕೊಂಡು ಮದುವೆ ಆಗಿ, ಸುಮ್ ಸುಮ್ಮನೆ ಮದುವೆ ಆಗೋಕೆ ಹೋಗಬೇಡಿ. ಇದನ್ನ ಆದಷ್ಟು ಜನದ ಜೊತೆ ಶೇರ್ ಮಾಡಿ, ಒಂದು ಅವೇರ್ನೆಸ್ ಮೂಡಿಸಿ, ನಿಮ್ಮಲ್ಲೂ ಒಂದು ಅವೇರ್ನೆಸ್ ಮೂಡಿಸ್ಕೊಳ್ಳಿ, ಯೋಚನೆ ಮಾಡಿ.